Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರಾಸನು 3 ಕಿಲೋ ಅಕ್ಕಿ ಕೊಡ್ತಾರೆ, 2 ಕಿಲೋ ಜೋಳ ಕೊಡ್ತಾರೆ.
ಹಾಂ ಹಾಂ
ಆ ಜೋಳ ಅಂತ ಎದ್ಕೆ ಬರ್ಲಾರ್ದಂಗೆ ಇರ್ತಾವೆ.
ಹಾಂ
ಎಲೆಕ್ಷನ್ದಾಗ ಏನಂದರು, ನಾವು ಪ್ರತಿ ತಿಂಗಳ ದುಡ್ಡು ಹಾಕ್ತೀವಂತಂದರು.
ಹ್ಞೂ
ಎಲ್ಲ ಕಾಲು ಬಿದ್ದು ಎಲೆಕ್ಷನ್ ಗೆದ್ದರು.
ಹ್ಞೂ
ಈಗ 3 ತಿಂಗಳಾಯ್ತು, ದುಡ್ಡೂ ಹಾಕಿಲ್ಲ, ರಾಸನೂ ಸರಿ ಕೊಡೋಂಗಿಲ್ಲ.
ಹ್ಞೂ ಹ್ಞೂ
ಏನು ರೀ, ಈಗ ನಾವು ಬಡ ಜನ ಮಾಡಿ ಉಣ್ಣೋರು, ವಯಸ್ಸಾದವ್ರು ಅವ್ರ ದವಾಖಾನೆ ಅದ, ಅದು ಎಲ್ಲಿ ತಂದು ಮಾಡ್ಬೇಕು ರೀ? ಎಲ್ಲಿಂದ ಮಾಡ್ಕೋಬೇಕು ನಾವು? ಸರ್ಕಾರಕ್ಕೆ ಏನು ಕೇಳೋದು ಅಂತಂದ್ರೆ, ನಮ್ಗೆ ತಿಂಗಳ ತಿಂಗಳ ನಮ್ಗೆ ರೊಕ್ಕ ಹಾಕ್ಬೇಕು.
ಹ್ಞೂ.
ತಿಂಗಳ ಏನಂದ್ರೆ ತಲೆಗೆ ಒಬ್ಬೊಬ್ರಿಗೆ 10-10 ಕಿಲೋ ಅಕ್ಕಿ ಕೊಡ್ಬೇಕು. 2 ಕಿಲೋ 3 ಕಿಲೋ ಅಕ್ಕಿ ಕೊಡೋದ್ರೆ ಕಾಟದಾಗೆ ಒಂದೊಂದು ಕಿಲೋ ತಕ್ಕಂತಾರೆ. ಎಷ್ಟು ಕಿಲೋ? 2 ಕಿಲೋವೇ ಬರ್ತಾವೆ. 2 ಕಿಲೋ ಎಷ್ಟು ದಿನ ಉಣ್ಬೇಕು ರೀ ನಾವು?
ಈಗ 2,000-2,000 ಬಂದಾಗ ಎಷ್ಟು ತಿಂಗಳಾಯ್ತು ರೀ?
3 ತಿಂಗಳಾಯ್ತು ರೀ, ಬಂದಿಲ್ಲ ರೀ.
ಹಾಂ, 3 ತಿಂಗಳಿಂದ ಬಂದಿಲ್ಲ. ಮತ್ತೇನು ಹೇಳ್ತೀರಿ ಸರ್ಕಾರಕ್ಕೆ?
ಕೊಡ್ಬೇಕಂತ ಹೇಳ್ತೀವಿ ರೀ, ಕೊಡಬೇಕು.
ಹಾಂ ಹಾಂ
ಬಡ ಜನರಿಗೆ ಸಹಾಯ ಮಾಡ್ತೀವಂತ ನೀವು ಎಲೆಕ್ಷನ್ದಾಗ ಗೆದ್ದೋಗಿರಿ.
ಹಾಂ
ಗೆದ್ದ ಮೇಲೆ ಈಗ ಹೆಣ್ಮಕ್ಳಿಗೆ ಕೊಡೇಬೇಕು.
ಹಾಂ ಹಾಂ
ಬಡ ಜನಕ್ಕೆ ಎಲ್ಲಿಂದ ಬದುಕಬೇಕು ನಾವು? ಎದ್ರಲಿಂದ ಬದುಕಬೇಕು? ಯಾರಿಗೆ BP ಅದ, ಯಾರಿಗೆ ಶುಗರ್ ಅದ, ಯಾರಿಗೆ ಹಾರ್ಟ್ ಅದ, ಯಾರು ಹೆಂಡ್ರಿಗೆ ಬಿಟ್ಟು ಬಿಟ್ಟು ಓಡಿ ಹೋಗ್ಯಾರ, ಅವ್ರ ಹೆಂಡ್ರು ಮಕ್ಕಳು ಎದ್ರಲಿಂದ ಬದುಕಬೇಕು?
ಹಾಂ ಹಾಂ ಹಾಂ
ಸರ್ಕಾರ ನೀವು ಹಾಕೇಸಿ ಈಗ ಬಡ ಜನಕ್ಕೆ ನೋಡ್ಲಿಲ್ಲ ಅಂದ್ರೆ ನೀವು ಯಾವ ಸರ್ಕಾರ ರೀ?
ಹಾಂ.
ಸರ್ಕಾರ ಅಲ್ಲ ನೀವು.
ಅದನ್ನು.
ಸರ್ಕಾರ ಆದಮೇಲೆ ಬಡ ಜನಿಗೆ ನೋಡೋಂಥ ಸರ್ಕಾರ ಇರ್ಬೇಕು, ನೋಡ್ಲಾರ್ದ ಸರ್ಕಾರ ಇರಬಾರ್ದು.
ಹಾಂ. ಅಲ್ಲ, ಮೊದಲೆಲ್ಲ ಓಟ ತೊಗೊಳ್ಳೋ ಟೈಮಿಗೆ ಪ್ರತಿ ತಿಂಗಳು ಹಾಕ್ತೀವಿ ಅಂದ್ರೆ.
ಹಾಕ್ತೀವಿ ಹಾಕ್ತೀವಿ ಅಂತಂತ ಅಂದಾರೆ. ಅಂದ್ರೆ ಒಬ್ಬೊಬ್ರಿಗೆ 10-10 ಕಿಲೋ ಅಕ್ಕಿ ಕೊಡ್ತೀವಂತ ಅಂದಾರ.
ಹ್ಞೂ
ಈಗ 5 ಕಿಲೋ ಆದಾಗ 3 ಕಿಲೋ ಅಕ್ಕಿ ಕೊಡ್ತಾರೆ, 2 ಕಿಲೋ ಜೋಳ ಕೊಡ್ತಾರೆ.
ಹ್ಞೂ.
ಅದ್ರಾಗ ಕಾಟ ಮಾಡೋರು ತಕ್ಕಂದ್ರೆ ಅಂದ್ರೆ 2 ಕಿಲೋ ಅಕ್ಕಿ ಆತಾವ. 2 ಕಿಲೋ ಅಕ್ಕಿ ಎಷ್ಟು ದಿನ ಉಣ್ಬೇಕು ನಾವು?
5 ಕಿಲೋ ಬದಲಿಗೆ ರೊಕ್ಕ ಹಾಕ್ತಿದ್ರಲ್ಲ, ಅದನ್ನೂ ಇಲ್ಲ.
ಆದ್ರೆ ರೊಕ್ಕನೂ ಹಾಕಿಲ್ಲ ರೀ, 5 ತಿಂಗಳಾಯ್ತು ರೊಕ್ಕ ಬಂದಿಲ್ಲ ಅದ್ರು.
ಹಾಂ
ಈಗೇನದ, ರೊಕ್ಕ ನಮಗೆ ಬೇಕಾಗಿಲ್ಲ, ನಮಗೆ ರಾಸನೇ ಬೇಕು.
ಹಾಂ ಹಾಂ.
10-10 ಕಿಲೋ ಒಬ್ಬೊಬ್ಬರಿಂದ 10-10 ಕಿಲೋ ಅಕ್ಕಿ ಕೊಡ್ಬೇಕು.
ನೀವು ಮೊದಲು ಏನು ಮಾತು ಕೊಟ್ರಿ ಹಂಗೆ ಕೊಟ್ಟು.
ಹಾಂ ಹಾಂ, ಮೊದಲು ನಮ್ಮ ಮೊದಲಾದ್ರೆ ಅಂದೀವಿ ರೀ, ನಮ್ಮ ರೊಕ್ಕ ಬೇಡ ರಾಸನ್ ಕೊಡಂತ ಅಂದೀವಿ.
ಹಾಂ ಹಾಂ.
ಇಲ್ಲಮ್ಮ, ತಿಂಗಳ ತಿಂಗಳ ರೊಕ್ಕನೂ ಹಾಕ್ತೀವಿ, ರಾಸನು ಕೊಡ್ತೀವಿ ಅಂತಂದ್ರು.